ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣೆ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ನ್ಯೂಮರಾಲಜಿ ಪ್ರಕಾರ ನಿಮ್ಮ ಮದುವೆ ಯಾವಾಗ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ಲಾಗಿ ಇರ್ತಕ್ಕಂಥದ್ದು. ಅದರಲ್ಲಿ ನಿಮ್ಮ ದಶಾಭುಕ್ತಿಗಳನ್ನು ಎಲ್ಲ ಕೌಂಟ್ ಹಾಕಬೇಕು ಅಂತೇನಿಲ್ಲ. ಇದು ನ್ಯೂಮರಾಲಜಿ ಆಗಿರೋದ್ರಿಂದ ಇದು ಒಂದು ತರ್ಟಿ ಪರ್ಸೆಂಟು ಪಕ್ಕಂಡಿತವಾಗಿ ಆ್ಯಡಪ್ ಆಗುತ್ತೆ. ಬೇಕಿದ್ರೆ ನಿಮ್ಮ ಯಾರ್ದಾದ್ರೂ ಒಂದು ನಾನು ಹೇಳುವಂಥ ನಂಬರ್ಗಳನ್ನು ತಗೊಂಡು ನೀವು ನೋಡೋದ್ರಿಂದ ಖಂಡಿತವಾಗಿ ಇದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಏಂತಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಅಥವಾ ಎರಡು ಸಾವಿರ ಏನಿದೆಯೋ ಈ ಇಸ್ವಿಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮದುವೆ ಅಂತಕ್ಕಂಥದ್ದು ಒಂದು ಮೂವತ್ತು ಮೂವತ್ತೈದು ಈ ರೀತಿ ಇರುತ್ತೆ. ಆದರೆ ನಮಗಿಂತ ಚಿಕ್ಕದಾಗಿ ಅಂತಂದರೆ ಎರಡು ಸಾವಿರದ ಒಂದು ಎರಡು ಸಾವಿರದ ಈ ಇಸ್ವಿಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮದುವೆ ಯೋಗ ಬೇಗ ಇರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಹೇಳೋದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ಫಸ್ಟು ಈಗ ಒಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಅಂತ ತಗೊಳ್ಳಿ. ಇಷ್ಟನ್ನು ನೀವು ಕೂಡಿದಾಗ ಮೂವತ್ತ ಐದು ಬರುತ್ತೆ. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಒಂದನೇ ತಾ ಒಂದನೇ ತಿಂಗಳು ಹತ್ತನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೈದು. ಇಷ್ಟನ್ನು ನೀವು ಕ್ಯಾಲ್ಕುಲೇಷನ್ ಮಾಡಬೇಕು. ಇಲ್ಲಿ ಹತ್ತು ಅಂತ ಇದೆ, ಸೊ ನೀವು ಹತ್ತು ಅಂತಲೇ ಮೆನ್ಷನ್ ಮಾಡಬೇಕಲ್ಲಿ. ನೀವು ಅದನ್ನು ಸೊನ್ನೆ ಲೆಸ್ ಮಾಡಬಾರ್ದು. ಸೊ ಅದನ್ನು ಕರೆಕ್ಟಾಗಿ ಹತ್ತು ಅಂತ ಇರೋದ್ರಿಂದ ಹತ್ತನೇ ಮಾಡಿದಾಗ ಆಮೇಲೆ ಒಂದು ಪ್ಲಸ್ ಐದು ಪ್ಲಸ್ ಒಂಬತ್ತು ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಷನ್ನ ಹಾಕ್ಕೊಂಡಾಗ ನಿಮ್ಮ ಮದುವೆ ಏಜನ್ನು ನೀವು ಕಡಾಖಂಡಿತವಾಗಿಯೂ ತಿಳ್ಕೊಬೋದು. ಸೊ ಈ ರೀತಿಯಾಗಿ ತಿಳ್ಕೊಂಡು ನೋಡಿ, ನಿಮಗೆ ಮೂವತ್ತೈದು ಬಂದಿದೆಯಾ, ಸೊ ನಿಮಗೆ ಮದುವೆ ಯೋಗ ಏನು, ನಿಮಗೆ ದಶಾಭುಕ್ತಿಗಳು ಏನೇ ಒಂದು ಕೈ ಕೊಟ್ಟಿದ್ರೂ ಸಹಿತ ಆ ವರ್ಷದಲ್ಲಿ ಖಂಡಿತವಾಗಿಯೂ ಮದುವೆ ಆಗ್ತದೆ. ಸೊ ಅದನ್ನು ನೀಟಾಗಿ ಕ್ಯಾಲ್ಕುಲೇಷನ್ ಹಾಕಿ. ಒಬ್ಬೊಬ್ಬರಿಗೆ ನಲ್ವತ್ತೈದು ಬಂದಿರುತ್ತೆ. ಸೊ ನಲ್ವತ್ತೈದು ಅಂತ ಬಂದಾಗ ಅವ್ರಿಗೆ ಆ ಟೈಮಲ್ಲಿ ಮದುವೆ ಯೋಗ ಇರ್ತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ನಿಮ್ಮ ಮದುವೆ ಯಾವಾಗ ಆಗಿದೆ, ಯಾವ ಇಸ್ವಿಲಾಯಿತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.